ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ. ನಿನ್ನೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇವತ್ತು ಒಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡ್ಕೋಬೇಕು. ಇಲ್ಲಿ ನೋಡಿ, ಕರ್ಬೇವಿನ ಗಿಡ ಮತ್ತೆ ಚಿಗುರು ಹೊಡಿತಾ ಇದೆ. ನಾನೇನು ಮಾಡ್ತೀನಿ, ಈ ರೀತಿಯಾಗಿ ಕಟ್ ಮಾಡಿರ್ತೀನಿ. ಕಟ್ ಮಾಡಿದಾಗ ಮತ್ತೆ ಅದು ಇಲ್ಲಿಂದ ಚಿಗುರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ವೀಕ್ಲಿ ಒನ್ಸ್ ಇದಕ್ಕೆ ನೀವು ಮಜ್ಜಿಗೆನ ಹಾಕ್ತಾಯಿರಿ. ಒಬ್ಬರು ಕೇಳ್ತಾಯಿದ್ರು ಚುಕ್ಕೆ ರೋಗ ಬಂದಿದೆ ಅಂತ ಹೇಳಿ. ಎಲೆ ಮೇಲೆಲ್ಲ ಚುಕ್ಕೆ ಬರುತ್ತೆ, ಅದೊಂದು ರೀತಿ ಫಂಗಸ್ ಅದು. ಆ ರೀತಿ ಏನಾದರೂ ಆದರೆ ನೀವು ಆ ಎಲೆಗಳನ್ನು ತೆಗೆದುಬಿಟ್ಟು ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾಯಿದ್ರೆ ನೀಮ್ ಆಯಿಲ್ ಸ್ಪ್ರೇ ಮಾಡಿ, ಆಮೇಲೆ ಒಂಚೂರು ಮಜ್ಜಿಗೆ ಫರ್ಟಿಲೈಸರ್ನ ಆವಾಗವಾಗ ಕೊಡ್ತಾಯಿರಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ ನಾನು ನೆಕ್ಸ್ಟು. ಪೂರ್ತಿ ರೀಪಾಟ್ ಮಾಡೋದ್ರಿಂದ ಹಿಡಿದು ಎಲ್ಲನೂ. ಈಗ ಇನ್ನು ಚಳಿಗಾಲ ಶುರು ಆದರೆ ಇದು ಡಾರ್ಮೆನ್ಸಿಗೆ ಹೋಗುತ್ತೆ, ಆವಾಗ ಅಷ್ಟು ಗ್ರೋತ್ ಇರಲ್ಲ, ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆದರೆ ರೋಗ ಹತ್ತಿದ್ರೆ ಮಾತ್ರ ನೀವು ಅದಕ್ಕೆ ಏನಾದರೂ ಪೆಸ್ಟಿಸೈಡ್ನ ಹಾಕಬೇಕಾಗತ್ತೆ. ಯೂಶ್ವಲಿ ಚಳಿಗಾಲದಲ್ಲಿ ಅದು ಕಾಮನ್ ಆಗಿರುತ್ತೆ. ಆಮೇಲೆ ಮತ್ತೆ ಹೊಸ ಎಲೆಗಳು ಬಂದರೆ ಮತ್ತೆ ಅದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವತ್ತು ಅಂದ್ಕೊಂಡಿದ್ದೀನಿ, ಇದು ಪಾಟೆಲ್ಲ ನಾನು ನಿನ್ನೆ ಹೇಳಿದ್ದೆ ನಿಮಗೆ, ಸರ್ಸಿಟ್ಟಿದ್ದೀನಿ ಅಂತ ಹೇಳಿ. ಇದು ನೋಡಿ, ಎಲೆಗಳು ಮತ್ತೆ ಉದುರೋಗಿದೆ. ಈಗ ನಾನೇನು ಮಾಡ್ತೀನಿ, ಇವತ್ತು ಬಿಸಿಲಿಲ್ಲ, ಬಿಸಿಲಿದ್ರೆ ಒಂಚೂರು ಇನ್ನೂ ಡ್ರೈ ಆಗ್ತಿತ್ತು. ಯಾಕಂದರೆ ನಿನ್ನೆ ಸಂಜೆ ಕೂಡ ಒಂಚೂರು ಮಳೆ ಆಯಿತು, ಒಂದೆರಡು ನಿಮಿಷ. ಅದಕ್ಕೆ ಮತ್ತೆ ನೋಡಿ ಹಸಿ ಆಗಿಬಿಟ್ಟಿದೆ. ಸ್ವಲ್ಪ ಡ್ರೈ ಆಯಿತು ಅಂದರೆ, ಬಿಸಿಲಿದ್ರೆ ನಾನು ಈ ಪಾಟ್ಗಳನ್ನೆಲ್ಲನೂ ಹಿಂದಕ್ಕೆ ಸರಿಸಿ ಜೋಡಿಸಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಇವತ್ತು ಕೆಲಸ ಅಂತ. ಹಾಗೆ ಒಂದು ಸ್ವಲ್ಪ ಹೂಗಳನ್ನ ತೆಗಿಯೋಣ ಅಂತ ಬಂದಿದ್ದೀನಿ ನಾನು. ಸ್ವಲ್ಪ ಹೂಗಳನ್ನೆಲ್ಲ ತಕ್ಕೊಂಡು ಹೋಗ್ತೀನಿ. ನಿನ್ನೆ ನಾನು ಒಂದಿಷ್ಟು ತರಕಾರಿನ ತೆಗ್ದಿದ್ದೀನಿ, ಅದನ್ನು ತೋರಿಸಿದ್ದೀನಿ ನಿಮಗೆ. ಇದು ನೋಡಿ, ಇಷ್ಟು ಇನ್ನೂ ಹೂಗಳಿದೆ, ಎಲ್ಲನೂ ತೆಗಿತೀನಿ ನೋಡಿ. ಎಲ್ಲ ಕ್ಲೀನ್ ಆಗಿದೆ, ಬಟ್ ಇನ್ನೂ ಜೋಡಿಸಿಟ್ಕೋಬೇಕು. ಇದೆಲ್ಲ ಸ್ಟ್ಯಾಂಡೆಲ್ಲ ಜೋಡಿಸಿ ಎತ್ತಿಟ್ಕೋಬೇಕು. ಇದನ್ನು ಕ್ಲೀನ್ ಮಾಡ್ಕೋಬೇಕಿತ್ತು, ಮಾಡ್ಕೊಳಕ್ಕಾಗಿಲ್ಲ. ಇದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ನೋಡೋಣ, ಒಂದೊಂದೇ ನಾನು ಮಾಡ್ತಾ ಹೋಗ್ತೀನಿ. ಹಾಗೆ ಮಲ್ಬೆರಿ ಗಿಡದಲ್ಲಿ ನೋಡಿ, ಕಾಯಿ ಇತ್ತಲ್ಲ, ನಿಮಗೆ ತೋರಿಸಿದೆ. ಈಗ ಹಣ್ಣಾಗ್ತಾ ಇದೆ, ಕೆಂಪಗಾಗಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬ್ಲ್ಯಾಕ್ ಆಗುತ್ತೆ ಇದು. ಬ್ಲ್ಯಾಕ್ ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ನಾನು ಬ್ಲ್ಯಾಕ್ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ, ಒಂದು ತೆಗ್ದಿಲ್ಲ. ಫಸ್ಟು ತೆಗ್ದಾಗ ನಾನು ನಿಮಗೆ ತೋರಿಸ್ತೀನಿ. ಬಟ್ ಗಿಡ ಮಾತ್ರ ತುಂಬ ಚೆನ್ನಾಗಿ ಬೆಳೆದಿದೆ ಫ್ರೆಂಡ್ಸ್. ಇದು ಇಲ್ಲಿ ನೋಡಿ, ಇದರಲ್ಲೂ 2 ಕಾಯಿ ಬಿಟ್ಟಿದೆ. ಹಾಗೆ ನಾನು ಒಂದಿಷ್ಟು ಬಲ್ಬ್ಸ್ ತರಿಸಿದ್ದೀನಿ. ಏಸಿಯಾಟಿಕ್ ಲಿಲ್ಲಿ ಬಲ್ಬ್ಸ್ ಆರ್ಡ್ರ್ ಮಾಡಿದ್ದೆ ನಾನು ಮೀಶೋದಲ್ಲಿ. ಅದನ್ನು ಇವತ್ತು ಬರ್ತಿದೆ. ಅದು ಹೇಗಿದೆ ಅಂತ ಹೇಳಿ ಅದನ್ನು ಕೂಡ ತೋರಿಸ್ತೀನಿ ನಾನು. ಸಾಧ್ಯ ಆದರೆ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದು ಮಣ್ಣಲ್ಲಿ ಹಾಕೋದು ಕೂಡ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು. ಇನ್ನು ಚಳಿಗಾಲ ಶುರುವಾಗುತ್ತೆ. ಚಳಿಗಾಲ ಶುರು ಆದಮೇಲೆ ನಾವು ಸ್ವಲ್ಪ ಗಾರ್ಡನ್ನು ಕೂಡ ಚೇಂಜ್ ಮಾಡ್ಕೋಬೇಕು. ಯಾಕಂದರೆ ವಾತಾವರಣ ಬದಲಾದಂಗೆ ಗಿಡಗಳು ಕೂಡ ಬದಲಾಗುತ್ತೆ. ಹಾಗೆ ಇವತ್ತು ಏಷ್ಯಾಟಿಕ್ ಲಿಲ್ಲಿ ಬಲ್ಬ್ಸ್ ಬಂತು, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಫಸ್ಟು ನಾನು ಫಸ್ಟ್ ಟೈಮ್ ಇದನ್ನು ತರಿಸ್ತಾ ಇರೋದು. ನಾನು ಮೊದಲು ಲಾಲ್ಬಾಗಲ್ಲಿ ತಂದಿದ್ದೆ, ಬಟ್ ಅದು ಯಾಕೋ ಕೊಳ್ತೋದಂಗಾಗಿತ್ತು. ಯಾಕಂದರೆ ನಾನು ನೆಟ್ಟಿರಲಿಲ್ಲ ಅದನ್ನ. ಈಗ ಸೀಸನ್ ಇದೆ, ಈಗ ನೆಟ್ಟರೆ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಇದನ್ನು ನಾನು ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ. ಇದ್ರದ್ದು ರೇಟನ್ನು ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಯಾಕಂದರೆ ನಂಗೆ ನೆನಪಿಲ್ಲ, ತುಂಬ ದಿನ ಆಯಿತು ನಾನು ಆರ್ಡ್ರ್ ಮಾಡಿಬಿಟ್ಟು. ಬಟ್ ಕ್ವಾಲಿಟಿ ಹೇಗಿರುತ್ತೆ, ಇದು ಬಲ್ಬ್ಸ್ ಯಾವ ರೀತಿ ಬರುತ್ತೆ ಅಂತ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಕೆಲವೊಂದು ಸರಿ ಏನಾಗುತ್ತೆ, ಹಾಳಾಗಿ ಬಂದುಬಿಡುತ್ತೆ. ಬಟ್ ಮೀಶೋನಲ್ಲಿ ನಾನು ಏನು ಆರ್ಡ್ರ್ ಮಾಡಿದ್ದೀನಲ್ಲ, ಆದಷ್ಟು 99% ತುಂಬ ಚೆನ್ನಾಗಿ ಬಂದಿದೆ ಪ್ರಾಡಕ್ಟ್ಸ್ ಎಲ್ಲ. ನೋಡಿ, ಈ ಬಲ್ಬ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಮೊಳಕೆ ಕೂಡ ಒಡೆದಿದೆ ನೋಡಿ. ಅದು ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ ಬಲ್ಬ್ಸ್ ಎಲ್ಲ. ಆಮೇಲೆ ಗ್ರೋ ಕೂಡ ಆಗುತ್ತೆ ನೋಡಿ. 5 ಬಲ್ಬ್ಸ್ ಇದೆ ಇದು. ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಯಾವುದೂ ಹಾಳಾಗಿಲ್ಲ. ಕೊಕೊಪೀಟ್ ಮತ್ತು ಇನ್ನೊಂದೇನೋ ಮಿಕ್ಸ್ ಮಾಡಿದ್ದಾರೆ ಅವರು, ನನಗೆ ಗೊತ್ತಾಗಲಿಲ್ಲ. ಇವಾಗ ನಾನು ಇವತ್ತು ಇದನ್ನು ಮಣ್ಣಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇದೆರಡು ಪಾಟಲ್ಲಿ ಉಳ್ಳಾಗಡ್ಡಿನ ಹಾಕಿದ್ದೆ. ಅದನ್ನು ತೆಗ್ದಿರೋದು ಕೂಡ ನಾನು ನಿಮಗೆ ತೋರಿಸಿದ್ದೆ. ಅದರಲ್ಲೇ ನಾನು ಇದನ್ನು ಹಾಕ್ತಾ ಇರೋದು. ಇದು ಮಣ್ಣು ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು ಕಾಕ್ಸ್ಕೋಂಬ್ ಗಿಡ ಇದೆ, ಅದನ್ನು ಹಾಗೆ ಬಿಡ್ತೀನಿ. ಒಂದು ಪಾಟಲ್ಲಿ 3 ಹಾಕ್ತಾಯಿದ್ದೀನಿ, ಇನ್ನೊಂದು ಪಾಟಲ್ಲಿ 2 ಹಾಕ್ತಾಯಿದ್ದೀನಿ. ಇದು ಮೊಳಕೆ ಬಂದಿರೋದನ್ನು ನಾನು ಮೇಲೆ ಒಂಚೂರು ಕಾಣೋ ಥರ ಇಟ್ಟಿದ್ದೀನಿ. ಉಳಿದಿದ್ದನ್ನು ಗಡ್ಡೆನ ಮೇಲೆ ಇಟ್ಟಿದ್ದೀನಿ. ಇದನ್ನು ಒಂದೆರಡು ದಿನ ಬಿಸಿಲಿಗೆ ಪಾಟಲ್ಲೇ ಮಣ್ಣನ್ನು ಒಣಗಕ್ಕೆ ಬಿಟ್ಟಿದ್ದೆ ನಾನು. ನಿನ್ನೆ ಮಳೆ ಆಗಿರೋದ್ರಿಂದ ಮಣ್ಣು ಸ್ವಲ್ಪ ಹಸಿಯಾಗಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಇದನ್ನು ಬಲ್ಬ್ಸ್ ಏನು ಹಾಕ್ತಾ ಇದ್ದೀನಲ್ಲ, ಇದಕ್ಕೆ ಮತ್ತೆ ನಾನು ನೀರನ್ನು ಕೊಡಲ್ಲ. ಯಾಕಂದರೆ ಬಲ್ಬ್ಸ್ಗೆ ನಾವು ಆದಷ್ಟು ಕಡಿಮೆ ನೀರನ್ನು ಹಾಕಬೇಕು. ಈಗ ಮಣ್ಣು ತುಂಬಾ ಹಸಿ ಇದೆ, ಅದಕ್ಕೋಸ್ಕರ ನಾನೀಗ ಮತ್ತೆ ಇದಕ್ಕೆ ನೀರನ್ನು ಹಾಕ್ತಾ ಇಲ್ಲ. ಇದನ್ನು ಹಾಗೆ ಇಟ್ಟುಬಿಟ್ಟು ಮಣ್ಣು ಹಾಕಿಬಿಟ್ಟು ಮುಚ್ಚಿಬಿಡ್ತೀನಿ. ಮೊಳಕೆ ಬಂದಿಲ್ಲ ಅಂದರೂ ಕೂಡ ಅದರದ್ದು ಮೇಲೆ ತುದಿನ ನೀವು ಆರಾಮಾಗಿ ಮೇಲೆ ಇಟ್ಕೋಬೇಕು. ಒಂದು 10 ದಿನದಲ್ಲೇ ಮೊಳಕೆ ಎಲ್ಲ ಬರೋಕ್ಕೆ ಶುರು ಆಗುತ್ತೆ. ಈಗ ನೋಡಿ, ಇದು ಎಲ್ಲನೂ ನಾನು ಅದೇನು ಕೋಕೋಪೀಟ್ ಇತ್ತಲ್ಲ ಅದನ್ನು ಅಲ್ಲೇ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿಯಾಗಿ ಗಾರ್ಡನಿಂಗ್ನ ಮಾಡೋದು, ಸಪ್ರೇಟಾಗಿ ಮತ್ತೆ ಮಣ್ಣು ತಂದು ಹೊಸದಾಗಿ ಮಾಡೋದಿಲ್ಲ. ಯಾಕಂದರೆ ಪ್ರತಿ ಸಾರಿ ನಾವು ಗಿಡ ತಂದಾಗ ಮಣ್ಣು ತೊಗೊಂಡು ಬಂದು ಮಾಡಬೇಕು ಪಾಟ್ನ ರೆಡಿ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಇದ್ದಿದ್ರಲ್ಲೇ ನಾವು ಗಿಡಗಳನ್ನು ನೆಡಬೇಕು. ಇವತ್ತಿನ ಗಾರ್ಡನ್ ವಿಡಿಯೋ ಇಷ್ಟು ಮಾಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.